ಹಲ್ಲೆಲೂಯಾ. ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ವೀಕ್ಷಿಸುವಂತ ಎಲ್ಲ ದೇವಜನರಿಗೂ ಯೇಸು ಕ್ರಿಸ್ತನ ಪವಿತ್ರವಾದಂಥ ನಾಮದಲ್ಲಿ ಮುಂಜಾನೆಯ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ವೇಳೆಯಲ್ಲಿ ನಾವು ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಪ್ರಿಯ ದೇವಜನರೇ, ಕೀರ್ತನೆ ಐವತ್ತಾರು ವಚನ ಎಂಟನೇ ವಚನ ನಾವು ಓದಿಕೊಳ್ಳೋಣ. ನನ್ನ ಕಣ್ಣೀರು ನಿನ್ನ ಬುದ್ದಲಿಯಲ್ಲಿ ತುಂಬಿದೆ, ಅದರ ವಿಷಯ ನಿನ್ನ ಪುಸ್ತಕದಲ್ಲಿ ಬರೆದಿದೆಯಲ್ಲ. ನೋಡಿ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನನ್ನ ಕಣ್ಣೀರು ಆತನ ಬುದ್ದಲಿಯಲ್ಲಿ ತುಂಬಿದಂತೆ, ಆ ವಿಷಯದಲ್ಲಿ ಆತನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಪ್ರಿಯ ದೇವರ ಮಕ್ಕಳೇ, ಈ ವಾಕ್ಯವನ್ನ ಆಲಿಸುವ ದೇವ ಜನರೇ, ಇವತ್ತು ಅನೇಕ ವಿಷಯಗಳಲ್ಲಿ ನೀವು ಕಣ್ಣೀರಲ್ಲಿ ಇರ್ಬೋದು. ಅಯ್ಯೋ, ನನ್ನ ಕಣ್ಣೀರು ಯಾರು ನೋಡ್ತಾರೆ, ನನ್ನ ಕಣ್ಣೀರು ಯಾರು ಒರೆಸ್ತಾರೆ, ನನ್ನ ಕಣ್ಣೀರು ಯಾವತ್ತು ನಿಲ್ಲುತ್ತೆ, ಆ ಈ ಕಣ್ಣೀರಿನಲ್ಲೇ ನಾನು ಜೀವಿಸ್ತೀನಿ ಎಂಬುದಾಗಿ ಇವತ್ತು ಯೋಚನೆ ಮಾಡ್ತಿದ್ದೀರಾ? ಖಂಡಿತವಾಗಿ ಇವತ್ತು ನೀವು ಯಾವ ವಿಷಯಕ್ಕಾಗಿ ಕಣ್ಣೀರು ಸುರಿಸಿದಿರೋ ಆ ಕಣ್ಣೀರು ದೇವರ ಬುದ್ದಲಿಯಲ್ಲಿವೆ. ಹಲ್ಲೆಲೂಯಾ. ಆತನ ಬುದ್ದಲಿಯಲ್ಲಿವೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ ಪ್ರಿಯ ದೇವಜನರು. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ, ಕೀರ್ತನೆ ಮೂವತ್ತೊಂಬತ್ತನೇ ಅಧ್ಯಾಯ ಹನ್ನೆರಡನೇ ವಚನಕ್ಕೆ ಬರ್ಬೇಕಾದ್ರೆ ಅಲ್ಲಿ ಸಹ ದೇವ್ರ ವಾಕ್ಯ ಹೇಳ್ತದೆ ಪ್ರಿಯ ದೇವಜನರೇ, ಏನಂತ ಹೇಳಿದ್ರೆ, ನನ್ನ ಕಣ್ಣೀರನ್ನು ನೋಡು, ಸುಮ್ಮನಿರಬೇಡ ಎಂಬುದಾಗಿ. ಒಬ್ಬ ಭಕ್ತನು ಪ್ರಾರ್ಥನೆ ಮಾಡ್ತಾನೆ, ನಾನು ಕಣ್ಣೀರಲ್ಲಿದ್ದೀನಿ, ನನ್ನ ಕಣ್ಣೀರಿನಲ್ಲಿ ಜೀವಿಸ್ತಾ ಇದ್ದೀನಿ, ನನ್ನ ಕಣ್ಣೀರನ್ನು ನೀನು ನೋಡು, ಸುಮ್ಮನಿರಬೇಡ ಎಂಬುದಾಗಿ ದಾವೀದನು ಹೇಳುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳೇ, ಇವತ್ತು ಸಹ ನೀವು ಕಣ್ಣೀರು ಸುರಿಸುವಂತ ನೀವು ಯಾವುದೋ ವಿಷಯದಲ್ಲಿ ನೀವು ಸುಮ್ಮನೆ ಯಾರೋ ಮುಂದೆ, ಜನರ ಮುಂದೆ ಇಲ್ಲ ಸುಮ್ಮನೆ ಎಲ್ಲೋ ಒಂದ್ ಕಡೆ ಸುರಿಸೋದಕ್ಕಿಂತ ನೀವು ದೇವರ ಮುಂದೆ ಬಂದು ಕಣ್ಣೀರು ಸುರಿಸೋದಾದ್ರೆ ನಿನ್ನ ಕಣ್ಣೀರನ್ನ ನೋಡುವಂತ ದೇವರು, ಒರೆಸುವಂತ ದೇವರು, ಕಣ್ಣೀರಿಗೂ ಪ್ರತ್ಯುತ್ತರ ಕೊಡುವಂತ ದೇವರು ಯೇಸು ಸ್ವಾಮಿ ಆತನಾಗಿದ್ದಾನೆ. ಹಲ್ಲೆಲೂಯಾ. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯ ದೇವಜನರೇ, ಆ ನಾವು ಆ ಎರಡು ಅರಸು ಇಪ್ಪತ್ತನೇ ಅಧ್ಯಾಯ ಐದನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ಹೇಳ್ತದೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣಹೊಂದಿ ನಾಡಿದ್ದು ನನ್ನ ಆಲಯಕ್ಕೆ ಬರುವಿ ಎಂಬುದಾಗಿ. ನೋಡಿ, ಈ ಒಂದು ಹಿಜ್ಕೀಯನ ವಿಷಯದಲ್ಲಿ ಆ ಆಮೋಚನ ಮಗನಂತ ಯೆಶಾಯನಿಗೆ ದೇವ್ರು ಹೇಳ್ತಾರೆ, ನೀನು ಹೋಗು, ಆ ನನ್ನ ಪ್ರಜೆಗಳ ಪ್ರಭುವಾಗಿರುವ ಆ ಹಿಜ್ಕೀಯನಿಗೆ ನೀನು ಹೀಗೆ ಹೇಳು, ನೀನು ಹತ್ತಿದಂತ ಮಂಚ ಇಳಿಯಂಗಿಲ್ಲ, ನೀನು ಸಿದ್ಧ ಮಾಡಿಕೋ ಎಂಬುದಾಗಿ ಹೇಳುವಾಗ ಆ ಒಂದು ಮಾತು ಕೇಳಿದ ತಕ್ಷಣ ನಾನು ಕಣ್ಣೀರು ಸುರಿಸಿ ಅವನ ಗೋಡೆ ಕಡೆಗೆ ತಿರುಗಿ ಮೊರೆ ಇಡುವಾಗ ದೇವರು ಹೇಳ್ತಾನೆ, ನಾನು ನಿನ್ನ ಕಣ್ಣೀರನ್ನು ನೋಡಿದ್ದೇನೆ. ಅಲ್ಲೆಲೂಯಾ. ಇವತ್ತು ಬಂದು ಬಡದವರು, ಸ್ನೇಹಿತರು, ನಿನ್ನ ಸಂಬಂಧಿಗಳು, ನಿನ್ನ ಒಡ ಹುಟ್ಟಿದವರು, ನಿನ್ನ ಸ್ವಂತದವರು ನಿನ್ನ ಕಣ್ಣೀರನ್ನು ನೋಡದೆ ಇರಬಹುದು. ಅನೇಕ ಸಾರಿ ನಿನ್ನ ಕಣ್ಣೀರು ಸುರಿಸುವಾಗ ಹೇಳ್ಬೋದು, ಏ ಇವ್ರು ನಾಟಕ ಮಾಡ್ತಾನೆ, ನಾಟಕದ ಕಣ್ಣೀರು, ಮೊಸಳೆ ಕಣ್ಣೀರು ಎಂಬುದಾಗಿ ನಿಮ್ಮನ್ನ ಇನ್ನೂ ಚುಚ್ಚಿ ಮಾತಾಡಿರ್ಬೋದು. ಪ್ರಿಯ ದೇವಜನರೇ, ನಿಮಗೆ ಹೇಳ್ತೇನೆ, ಯಾಕಂತಂದ್ರೆ ಅವ್ರ ಜನಗಳು ನಿಮ್ಮ ಕಣ್ಣೀರನ್ನ ಕಾಣದಿದ್ರು ಯೇಸು ಸ್ವಾಮಿ ನಿನ್ನ ಕಣ್ಣೀರನ್ನ ಕಾಣುವವನಾಗಿದ್ದಾನೆ. ಆದ್ರಿಂದ ಅದಕ್ಕೋಸ್ಕರವಾಗಿ ಉದಾಹರಣೆಯಾಗಿ ನಾವು ನೋಡ್ಕೊಳ್ಳೋಣ. ವಿಶೇಷವಾಗಿ ನಾವು ಆದಿಕಾಂಡ ಇಪ್ಪತ್ತೊಂದನೇ ಅಧ್ಯಾಯಕ್ಕೆ ನಾವು ಬರುವಾಗ ಪ್ರಿಯ ದೇವರ ಮಕ್ಕಳೇ, ಅಲ್ಲಿ ಹಾಗರಳ ಕುರಿತಾಗಿ ನಾವು ನೋಡ್ತಾ ಇದ್ದೀವಿ. ಅಬ್ರಾಮನು ಆಗರಳನ್ನ ಅಲ್ಲಿಂದ ಓಡಿಸಿ ಬಿಟ್ಟಾಗ ಅವಳು ಮಗುವನ್ನ ತೆಗೆದುಕೊಂಡು ಬಂದು ಕಣ್ಣೀರು ಸುರಿಸುವಂತದನ್ನ ನಾವು ನೋಡ್ತಾ ಇದ್ದೀವಿ. ಆದಿಕಾಂಡ ಇಪ್ಪತ್ತೊಂದನೇ ಅಧ್ಯಾಯ ಪ್ರಿಯ ದೇವಜನರೇ, ನಾವು ಹದಿನಾರನೇ ವಚನವನ್ನು ಓದುವಾಗ ಇಲ್ಲಿ ಹೀಗೆ ಹೇಳ್ತದೆ. ಹದಿನೈದನೇ ವಚನದಿಂದ ಹದಿನಾರನೇ ವಚನ ತನಕ ನಾವು ಓದುವಾಗ, ತಿತ್ತಿಯಲ್ಲಿದ್ದ ನೀರು ಮುಗಿದ ಮೇಲೆ ಅವಳು ಮಗುವನ್ನ ಒಂದು ಗಿಡದ ನೆರಳಿನಲ್ಲಿ ಹಾಕಿ ಮಗುವು ಸಾಯುವುದನ್ನ ನೋಡಲಾರದೆ ನೋಡಲಾರನು ಅಂದುಕೊಂಡು ಬಿಲ್ಲೆಸೆಯುವಷ್ಟು ಎಸೆಯುವಷ್ಟು ದೂರ ಹೋಗಿ ಅವನ ಎದುರಾಗಿ ಕೂತುಕೊಂಡು ಗಟ್ಟಿಯಾಗಿ ಅತ್ತಳು ಎಂಬುದನ್ನು ನೋಡ್ತೀವಿ. ನೋಡಿ, ಆ ಮಗುವನ್ನ ತೆಗೆದುಕೊಂಡು ಬಂದುಬಿಟ್ಟು ಅಲ್ಲಿ ಮಲಗಿಸಿ ಆ ಸಾಯುವುದನ್ನು ನೋಡಕ್ಕಾಗದಿಲ್ಲ ಅಂತ ಕಣ್ಣೀರು ಸುರಿಸಿ ಅವಳು ಪ್ರಾರ್ಥನೆ ಮಾಡುವಾಗ ದೇವರು ಆ ಹದಿನೇಳನೇ ವಚನದಲ್ಲಿ ಅವಳ ಶಬ್ದಕ್ಕೆ ಕಿವಿಗೊಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆ ಹುಡುಗನ ಮೊರೆಯನ್ನು ಕೇಳಿದ್ರೆ ಅಲ್ಲಿ ಆ ಕೇಳಿಸಿತು, ದೇವರಿಗೆ ಕೇಳಿಸಿತು. ದೂತನು ಆಕಾ ಆಕಾಶದಿಂದ ಆಗರಳನ್ನು ಕರೆದು, ಆಗರಳೇ, ನೀನೇನ್ ನಿನಗೇನಾಯ್ತು, ಅಂಜಬೇಡ, ಈ ಹುಡುಗನನ್ನು ಬಿದ್ದಿರುವ ಸ್ಥಳದಿಂದಲೇ ಅವನ ಶಬ್ದವನ್ನು ದೇವರಿಗೆ ಕೇಳಿಸಿತು ಎಂದು ನೋಡಿ. ಆ ಮಗುವಿನ ಶಬ್ದ, ಅವಳ ಶಬ್ದ ಕೇಳಿಸ್ತು. ನೀನು ಹೆದರಬೇಡ ಆಗರಳೇ ಎಂಬುದಾಗಿ ಕೂಗುವಂಥದ್ದು. ಕಾಡಿನಲ್ಲಿ ಯಾರಿಲ್ಲ ಪ್ರಿಯ ದೇವರ ಮನೆ, ನೀವು ಒಂಟಿಯಾಗಿದ್ರು ಸಹ, ನಿನಗೆ ಯಾರಿಲ್ಲ ಅಂದ್ರೂ ಸಹ, ನಿನ್ನ ಜೊತೆ ಯಾರಿಲ್ಲ ಅಂತ ಸಹ, ನೀನು ಸುರಿಸುವಂತ ಕಣ್ಣೀರು ಮನುಷ್ಯನ ನೋಡಕ್ಕಾಗದಿದ್ರು ಸಹ ದೇವರು ನೋಡುವಂಥ ದೇವರಾಗಿದ್ದಾನೆ. ಆಗರಳ ಕಣ್ಣೀರನ್ನು ನೋಡಿದಂಥ ದೇವರು, ಆಗರಳ ಕಣ್ಣೀರು ಒರೆಸಿದಂಥ ದೇವರು, ಆ ಮಗುವಿಗೆ ಸಹಾಯ ಮಾಡಿದಂಥ ದೇವರು, ಆ ಮಗಳಿಗೆ ಸಹಾಯ ಮಾಡಿದಂಥ ದೇವರು ನಿನ್ಗೆ ಸಹಾಯ ಮಾಡ್ಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ನೀನು ಇವತ್ತು ಯಾವ ವಿಷಯದಲ್ಲಿ ನೀನು ಕಣ್ಣೀರು ಸುರಿಸ್ತಿದ್ಯೋ, ಯಾವ ವಿಷಯದಲ್ಲಿ ನೀನು ದುಃಖ ಪಡ್ತಿದ್ಯೋ, ಯಾವ ವಿಷಯದಲ್ಲಿ ವೇದನೆ ಪಡ್ತಿದ್ಯೋ, ಪ್ರಿಯ ದೇವಜನರೇ, ನೀ ಚಿಂತೆ ಮಾಡಬೇಡ. ಮನುಷ್ಯರ ಮೇಲೆ ಭರವಸೆ ಇಡಬೇಡ. ಅವ್ರು ನನ್ನ ಬಂದು ಸಂತೈಸ್ಲಿಲ್ಲ, ಇವ್ರು ಬಂದು ಸಂತೈಸ್ಲಿಲ್ಲ, ಯಾವ್ರು ಕೇಳಲಿಲ್ಲ ಅಂತ ಯೋಚನೆ ಮಾಡಬೇಡ. ನೀನು ಯೇಸು ಸ್ವಾಮಿ ಮುಂದೆ ಬಂದು ಮೊಣಕಾಲೂರಿ ನಿನ್ನ ಕಣ್ಣೀರನ್ನ ದೇವ್ರ ಮುಂದೆ ಹರಿಕೆ ಮಾಡುದಾದ್ರೆ ನಿನ್ನ ಕಣ್ಣೀರನ್ನ ನೋಡುವಂಥ ದೇವರು, ನಿನ್ನ ಕಣ್ಣೀರನ್ನು ಒರೆಸುವಂಥ ದೇವರು, ನಿನ್ನ ಕಣ್ಣೀರಿಗೆ ಪ್ರತಿಫಲ ಕೊಡುವಂಥ ದೇವರು, ನಿನ್ನ ಕಣ್ಣೀರಿಗೆ ಬಿಡುಗಡೆ ಕೊಡುವಂಥ ದೇವರು, ನಿನ್ನ ಕಣ್ಣೀರನ್ನು ಕಂಡು ನಿನಗೆ ಸಹಾಯ ಮಾಡುವಂಥ ದೇವರು ಯೇಸು ಸ್ವಾಮಿ ಆತನಾಗಿದ್ದಾನೆ. ಆತನ ಕೈಗೆ ನೀನು ಒಪ್ಪಿಸಿ ಕೊಡು. ನೀ ಚಿಂತೆಯನ್ನು ಬಿಟ್ಟು ಬಿಡು, ಮರ್ತು ಬಿಡು. ಯಾವ ವಿಷಯದಿಂದ ದುಃಖ ಆಗಿದೆ, ಯಾರಿಂದ ದುಃಖ ಆಗಿದೆ, ಏನಿಂದ ದುಃಖ ಆಗಿದೆ, ಯಾವುದರಿಂದೆಲ್ಲ ದುಃಖ ಆಗಿದೆ ಅದನ್ನು ಬಿಟ್ಟು ಬಿಡು. ಕಣ್ಣೀರು ಸುರಿಸೋದು ಬಿಟ್ಟು ಬಿಡು. ನೀನು ಯೇಸು ಸ್ವಾಮಿ ಹತ್ರ ಹೇಳು, ನನ್ನ ಕಣ್ಣೀರು ಒರೆಸುವಂಥ ದೇವರು ನೀನು ಇದೆಯಾ ಎಂಬುದಾಗಿ ನಾನು ನಂಬುತ್ತೇನೆ ಎಂಬುದಾಗಿ ಹೇಳು. ನಾವು ಪ್ರಾರ್ಥನೆ ಮಾಡೋಣ. ಯೇಸಪ್ಪ, ಈ ಒಂದು ಸಮಯದಲ್ಲಿ ಯಾರೆಲ್ಲ ಕಣ್ಣೀರಲ್ಲಿ, ಯಾವ್ಯಾವ ವಿಷಯದಲ್ಲಿ ಕಣ್ಣೀರಲ್ಲಿದ್ದಾರೋ ಅವ್ರ ಕಣ್ಣೀರುಗಳನ್ನು ಯೇಸು ನಾಮದಲ್ಲಿ ಒರೆಸಲ್ಪಡಲಿ, ಸಮಾಧಾನ ಕೊಡು. ಈ ವಾಕ್ಯವನ್ನು ಕೇಳಿದಾಗ ಅವರಲ್ಲಿ ಒಂದು ಧೈರ್ಯದ ಆತ್ಮ ಚಲಿಸಲಿ, ಒಂದು ಬಿಡುಗಡೆ ಕೊಡೋ ನಿರೀಕ್ಷೆ ಉಂಟಾಗಲಿ. ಏಸಪ್ಪ, ಇದನ್ನ ನನ್ನ ಕೈ ಬಿಡೋದಿಲ್ಲ, ಯಾರು ನನ್ನ ಕೇಳಿದ್ರೆ ಆತ ನನ್ನ ಕೈ ಹಿಡಿದು ನಡೆಸ್ತೇನೆ ಎಂಬ ಭರವಸೆ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳಿದ್ದಕ್ಕೆ ಸ್ತೋತ್ರ. ಯೇಸು ನಾಮದ ತಂದೆ, ಆಮೇನ್, ಆಮೇನ್.